ಹತ್ತೈತಿ ತೊಂಡಿ ಬಿಚ್ಚ ನಿನ್ನ ಗುಂಡಿ, ಕೈ ಇಡುತ್ತೀನಿ ಉಂಡಿ, ಹುಡುಗಿ ನಿನ್ನ ತುಂಡಿ. ಹತ್ತೈತಿ ತೊಂಡಿ ಬಿಚ್ಚ ನಿನ್ನ ಗುಂಡಿ, ಕೈಯಾಗ ಇಡುತ್ತೀನಿ ಉಂಡಿ, ಹುಷಾರ ಐತಿ ನಿನ್ನ ತಿಂಡಿ, ಹುಷಾರ ಐತಿ ನಿನ್ನ ತಿಂಡಿ.
ಏ ಹುಡುಗ ನನ್ನ ನಿಲ್ಲಲಾರೆ,
ಓಯ್ ಓಯ್ ಓ ಓಯ್ ಓಯ್ ಓ.
ಸತ್ತರ ಮುಂದೆ ಹೋಗ್ಕೊಳಂಗ್ ಮಾಡಕತ್ತಾನ ಆಯ್ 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 ಅಂತ.
ಸತ್ತರ
ಹೌದಲ್ಲ ಪಿಂಡ್ರ ನನ್ನ ಮಗನ.
ಸತ್ತರ ಮುಂದ್ರ ಹೊಯ್ಕೊಳ್ಳಬೇಕೇನು?
ಓಯ್,
ಸಂಗೀತ ಹಾಡ್ಬೇಕು. ರಾಗಕ್ಕೆ ಸ್ವರವಾಗಿ ಸ್ವರಕ್ಕೆ ಪದವಾಗಿ ಇವು ಹಾಡಿ ಹಾಡಿ ಸತ್ತರ ಮುಂದೆ ಅಳ ಮುಂದೆ ಅಳಬೇಕು, ನಗ ಮುಂದೆ ನಗಬೇಕು.
ಇಲ್ಲ, ಜೋಗಳ ಪದ ಹಾಡ್ಬಿಡ್ಬೇಕಿಲ್ಲ ಸುಮ್ಮ ಅದನ್ ಬಿಟ್ಟು.
ಕೆಮ್ಮತ್ಯದ ಅದು ಬೇಡ.
ಅಲ್ಲ
ನೆಲ್ಲಿಕಾ ನೆಲ್ಲಿಕಾಣಿ ನೆಲ್ಲಿಕಾ ನೆಲ್ಲಿಕಾಣಿ ಇದು ಹಾಡ್ತಾರೇನ ಇಲ್ಲಿ?
ಮತ್ತ ಅದೆಲ್ಲ ಹೋಗ್ಲಿ, ಆದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳು ನೋಡಿ ಕೆಮ್ಮ ಕತ್ತಿಯಲ್ಲ ಯಾಕ ಮೈಯಾಗ ಗರ್ರಂ ಗಿರ್ರಂ ಐತಿಲ್ಲ?
ಬಾಳ 2 ದಿನದಿಂದ ಒಟ್ಟ ಕಂಟ್ರೋಲ್ ಸಿಗವಲ್ದಾಗ್ಯದ.
ಆ ಕುದುರೆ ಜಡ್ಡು ಬಂದಿರ್ಬೇಕ್ಲೆ ಮಗನ, ಕುದುರೆ ಜಡ್ಡು ಬಂದತ್ ನಿನಗ, ಹೆಂಗಸರ್ ಜಡ್ಡು.
ಅಶ್ವಮೇಧ ಯಾಗ ಅಂತಾರ ಇದಕ್ಕ. ಕುದುರಿನೇ.
ದೋಸ್ತ, ಈ ನಮನಿ ಕೆಮ್ಮ ಕತ್ರ ಕಪ್ಪಾಳಕ್ ಹೊಡೆದ ಕಾಲ ಮುರಿದು ನಿಂದು ಮುರಿದು ಏನು ಅಲ್ಲ ಚಡ್ಡಿಲಾಡಿಗೆ.
ಮುರಿದು ಕಬ್ಬ ಹಾಕ್ಬಾರ್ದು, ನಿನ್ನ ಮೂಲ್ಯಾಗ ಮನಿ ಕಳ್ಸ್ರ ತಿಳ್ಕೊ.
ನಮ್ಮದು ನಿಮ್ಮ ಕೈಯಾಗ ಸಿಗಬಾರ್ದ ಅಂತೇಳಿ ಉದ್ದೊಂದು ಮಾಡಿ ನಮ್ಮನ್ನೇನು ಮುರಿತೀರ, ನನ್ನ ಕಪಾಳ ಹೊಡಿತ್ಯಾ? ಈ ಚಂದ್ರನಾಥ ಹಿಂದನು ಓಡಿಸ್ಕೊಂಡಿಲ್ಲ, ಮುಂದನು ಓಡಿಸ್ಕೊಳ್ಳಲ್ಲ. ಇನ್ನೇನಾದ್ರೂ ಹೋದ ಜಾತ್ರೆ ಹೋದ್ರ ಅವ್ರು. ಇದೊಂದು ನಾಟಕ ಏನಾಗ್ತದ ಗೊತ್ತಾಗಲ್ಲ. ಅಲ್ಲ, ನಮ್ಮ ಕೆಮ್ಮ ಚಟ ಐತಿ, ಕೆಮ್ತೀವಿ.
ಆ ಅಂದ್ರ ಹೆಂಗಸರ್ ನೋಡತ್ಗೆ ನಿಂದ ಹಿಂಗ ಕೆಮ್ಮುದೇನ?
ಹಂಗ್ರ ಹೆಂಗಸರು ನೋಡಿ ಕೆಮ್ಮ ಚಟ ಅಲ್ಲ. ಮೊನ್ನೆ ಜಾತ್ರೆಗ ಚೌಡಮೈ ಜಾತ್ರೆಗ ಬಜಿ ತಿಂದೀವಿ, ಕೆಮ್ಮತ್ತದ ಒಟ್ಟ ಕಮ್ಮಾಗಲ್ದ ಸಿಂಗಾರಿ.
ಬರ್ಗೆಟ್ಟ ನೀವು ಅದಕ್ಕ ನಮ್ಮನೆ ತಿಂದ್ಬಿಟ್ರ ನಾವು ಸಿಕ್ಕುತ್ತ ಸಿಗಕ್ಕಿಲ್ಲ ಅಂತ ಹೇಳಿ.
ಮತ್ತೇನ ಅಂತ ರುಚಿ ಕಾಣ್ತಂದ್ರ ನಾವು ತಿನ್ನವ್ರ. ಏನ್ ತಿಂದಿಂದ ಎಟ್ಟ ಡಾಕ್ಟರ್ ತೋರ್ಸಿದ್ರು ಕಮ್ಮಾಗಿಲ್ಲ. ಮಲ್ಲೋಗ ತೋರ್ಸ್ಯ, ಮತ್ತ ನಾರಾಯಣ ಶಿವಪುತ್ರ ಡಾಕ್ಟರ್ ತೋರಿಸ್ದೆ, ಎಲ್ಲಿ ತೋರ್ಸಿದ್ರು ಸಂಗೀತ ಡಾಕ್ಟರ್ ರೇವಣಪ್ಪ ಕಮ್ರಡಿಗಾನ ಅವನಿಗೆ ತೋರ್ಸಿದ್ರು ಕಮ್ಮ ಆಗಿಲ್ಲ. ಅದು ಕಮ್ಮ ಆಗ್ಲಿಕ್ಕ ನಿನ್ನ ಹತ್ರ ಇದ್ರ ಔಷಧ ಹೇಳ, ಅದಕ್ಕ ಎಷ್ಟರ ಚಾರ್ಜ್ ಅಲ್ಲಿ ನಾನು ಬೇಡ ಮಾಡ್ತೀನಿ.
ಆ ಹೆಂಗಸರು ಔಷಧ ನಾಟತ್ತ ನಿನಗ ಡಾಕ್ಟರ್ ನಾಟ್ಲಿಲ್ಲ ಅಲ್ಲ.
ನನಗ ಮೊನ್ನೆ
ಈ ನಮನಿ ನನ್ನ ಹತ್ರ ಔಷಧ ಕೇಳಾಕತ್ತಿಲ್ಲ ದೋಸ್ತ, ನನಗೊಂದು ಡೌಟ್ ಬಂತೀಗ. ಏನು ಗೊತ್ತನ ನಿನಗ?
ಡೌಟ್ ಕ್ಲಿಯರ್ ಮಾಡ್.
ಮಲ್ ರೋಗ ಬೀಗತನ ಮಾಡತ್ಲೆ ಮಗನ, ಮಲ್ ರೋಗ ಬಂದತ್ಲೆ ಮಗನ ನಿನಗ, ಅದಕ್ಕ ನಮನೆ ಆಗತ್ತ.
ಇಲ್ಲಲೇ ಇಲ್ಲ, ನನಗ ಮಲರೋಗ ಅಲ್ಲ, ಮನೋರೋಗ ಆಗ್ಯದ. ಆ ರೋಗ ಬೇರೆನೇ ಅದ. ಮೊನ್ನೆ ನಮ್ಮ ನಾಗೇಶ್ ಕಟ್ಟಿ ಮನೆಯವರು ಅವು ನಿಜಗೋವಕ್ಕ ಕನಸ್ನ್ಯಾಗ ಬಂದಿದ್ರು ನನಗ, ತಮ್ಮ ನಿನ್ನ ರೋಗ ಬೇರೆ ಅದ, ಗಂಡಸರ ಡಾಕ್ಟರ್ ಕಡೆಯಿಂದ ಕಡಿಮೆ ಆಗಲ್ಲ, ಹೆಂಗಸರ ಡಾಕ್ಟರ್ ಕಡೆಯಿಂದ ಕಡಿಮೆ. ನನ್ನ ಮಗಳ ಬರ್ತಾಳ ಜಾತ್ರೆಗೆ, ಆಕಿನ ಕಡೆ ಕಮ್ಮಿ ಆತ ತಂದ್ರು. ಅಂತ ಔಷಧ ನಿನ್ನ ಹತ್ರ ಐತಿ ಕೊಡು.
ಆ ಕೊಡ್ತೀನಿ ಇಟ್ಕೋ.
ಮುಂದಿಡಮು.
ಕಡೆ ಕಡೆ ಕಡಮ್ಮ
ಹೌದಲೇ ಸೂರ
ಲೇರ ಲಂಗ ಲಾಡಿ ಅಂತವನ ನಾನು ನೋಡಕತ್ತೀನಿ. ಹೆಣ್ಣ ಮಕ್ಕಳು ನೋಡಿ ನಮ್ಮನಿ
ಮಾತಾಡ್ಕೊಂತ ಬಾಯಿ ಬಂದಂಗ ಮಾತಾಡ್ಕೊಂತ ಹೊಂಟೆ ಅಂದ್ರ
ಅಲ್ಲ ಬಾಯ್ಲೆ ಕೆಟ್ಟ ವಿಚಾರ ನನ್ನ ಬಗ್ಗೆ ಬಾಳ್ ಮಾಡಕ್ ಹೋಗ್ಬಿಡ್ರಿ ರಾಜ.
ಕೆಟ್ಟ ವಿಚಾರ ನಾವ್ ಎಂದೂ ಮಾಡಿಲ್ಲ. ಬೇಕಾದ್ರೆ ನಿಮ್ಮ ಅಪ್ಪನ ಹಾನಿ ಮಾಡಿ ಅಂದ್ರೆ ಹೇಳಂದ್ರೆ ಹೇಳ್ತೀನಿ.
ನಮ್ಮ ಅಪ್ಪನ ಮಾಡಿ ಹಾನಿ ಮಾಡಿ ಹೇಳಕ್ ನೀ ಪರದೇಶ ಏನ್ಲೆ ಮಗನ? ನೀ ಪರದೇಶ ಇದೆ, ನಿನ್ಗೆ ಯಾರು ದಿಕ್ಕಿಲ್ಲ, ನಾ ಪರದೇಶ ನೀ.
ನನಗ ನಾ ಪರದೇಶಿ ಇದ್ದಿದ್ರೆ ನಂದೆಲ್ಲ ಗೊತ್ತದ, ನೀ ಹೆಂಗಿದ್ರ ನನಗ್ ಗೊತ್ತಿಲ್ಲ.
ಆ
ಯಾಕ ನಿಮ್ಮ ಅಪ್ಪಂದ ಅಣಿ ಮಾಡಿ ಹೇಳಿದ್ರೆ ಏನದಾತ ನೋಡ್ ಸಿಂಗಾರಿ, ಅದು ಏನಾರ ಆಗ್ಲಿ, ನೀ ನಾ ಕೆಮ್ಮದರ ಆಗ್ಲಿ, ಹೊಳ್ಳಿ ನೀ ನನಗ್ ಗುಮ್ಮದರದೆ ಅದ ಅಲ್ಲ ಸಿಂಗಾರಿ.
ಬೇಡ ನಾನು ನೀ ಗುಮ್ಮ ನಿನ್ನ ನಾ ಗುಮ್ತೇನೆ ಬ್ಯಾತಾನ.
ಇಬ್ರು ಕಲ್ ಎರಡು ಒಂದ, ನೀ ಗುಮ್ಮಿದ್ರು ಅಷ್ಟ, ನಾ ಗುಮ್ಮಿದ್ರು ಅಷ್ಟ. ಅಲ್ಲ ಸಿಂಗಾರಿ, ಕುಸ್ತಿ ಅಂದ ಬಳಕ ನಡೆಯದೆ, ಎರಡು ತೆಳಗ್ ಬಿದ್ರು ಚಿತ್ತ, ಮ್ಯಾಗ ಬಿದ್ರು ಡಬ್ಬ.
ಆ ಅಲ್ಲ
ಇರ್ಲಿ.
ರಾಜ, ಹಂಗತ್ತೆ ಅಂದ್ರ ಇಂಟ್ರೆಸ್ಟ್ ಇರಂಗಿಲ್ಲ ಅದು.
ಈಗ ಜಲ್ದಿ ಜಲ್ದಿ ಮುಗಿಸ್ಬೇಕು, ಮುಂದದವ.
ಗುದ್ದಾಕತ್ರ ಒಂದ ಸೈಡ ಗುದ್ದಬೇಕು ಮಗನ, ಅಂದ್ರ ಇಂಟ್ರೆಸ್ಟ್ ಜಾಸ್ತಿ ಇರ್ತದ.
ಒಂದ್ಸಲ ಬೋರ್ ಆಗದಾಗ ನೀರು ಬೀಳಿಲ್ಲ ಅಂದ್ರೆ ಇನ್ನೊಂದ್ಸಲ ಹಾಕಬೇಕು, ಕೇಜ್ ಜಾಸ್ತಿ ಇಳಿಸ್ಬೇಕಾಗ್ತದ, ಗೊತ್ತಾಗಲ್ಲ ನಿನಗ.
ಆದ್ರೂ ಮಾಮ ನನಗೆ ಯಾಕೋ ನಿನ್ನ ನೋಡಿ ಬೋರ್ನ್ಯಾಗ ನೀರ್ ಬೀಳ್ತಾವಿಲ್ಲ ಅಂತ ಡೌಟ್ ಬರಕತ್ತೈತಲ್ಲ.
ಇರ್ಲಿ ಸಿಂಗಾರಿ. ಏ 3 ಇಂಚಿನ ಪೈಪ್ನಾಗ 6 ಇಂಚ್ ನೀರ್ ಸಿಗಿತಾವ, ನಿನಗ್ ಗೊತ್ತಿಲ್ಲ, ಇಡೀ ಬೆಳಗಾವಕ್ಕೆ ಗೊತ್ತದ. ಯಾಕ್ರಿ ಯಾಕ?
ಇರ್ಲಿ, ಅದು ಹೋಲಿ ಹೊರಗಿನ ಬೇಡ, ತಡಿ ಬೈತಾರ.
ನೀ ಹಿಂಗೆಲ್ಲ ಅಂತಿ ಬಿಡ. ಇತ್ತಿತ್ಲಾಗಿ ಯಾವ ಪೈಪ್ನ್ಯಾಗ. ಹೌದಾ?
ನಿನಗೇನ್ ಹೇಳಿನಿ?
ಹೌದು, ಆಗಲೇ ಹೇಳಿದ ನಾ ಇಬ್ರು ಹೊರಗುಂದು ತಿಕ್ಕುದು ಬೇಡ.
ಅಲ್ಲಿ ಇನ್ನ ಬಾಳ ಮಂದಿ ಕವಾಟ್ನ್ಯಾಗ ನಿಂತಾರ. ಬರೇ ನಾವೇ ಮುಗಿಸಿ ಅಂದ್ರೆ ಬಾ ಅವ್ನ ಅವರು ತೋರ್ಸ್ಬೇಕು ಅಲ್ಲ ಸಿಂಗಾರಿ.
ಏನ್ ರಜೆ? ಪೂಚ್ ಪೂಚ್ ಪೂಚ್.
ಅಲ್ಲ, ಎಲ್ಲಾರಿಗೆ ತಿರುಗಾಡಿ ಕೊಟ್ಟು ಬರ್ತಿ, ಹುಲ್ಗಪ್ಪಕ್ ಕೊಡ್ತಿ, ಸಾತ್ನೂರ್ ಶಿವಣ್ಣ ಕೊಡ್ತಿ, ಮೈಲಾಪುರ ಶಾಣ ಕೊಡ್ತಿ, ಅಮೀರಲ್ಲಿ ಸಾಲಾರ್ದಕ್ಕ ಉಳ್ದು ಅಂದ್ರ ನಾಗರಳ್ಳಿ ಸಿರ್ಸಲಿ ಮುತ್ತ ಕೊಟ್ಟು ಬರ್ತಿ.
ಅವಾಗೂ ಕೊಡ್ತೀನಿ. ಹೌದು.
ನಿನ್ನ ಹಾಲ ನಮಗ್ ಯಾಕೆ ಕೊಡವಲ್ಲಿ ಅದು ಹೇಳು.
ದೋಸ್ತ, ಹಾಲು ಯಾರು?
ಹಾಲು ನೀನು ಹಾಲಕ ನಾ.
ಮತ್ತೆ ನನವ ಹಾಲು ಹೌದಲ್ಲ, ನನಗೆ ಎಲ್ಲಿ ಪಾಡಾಗುತ್ತ, ನನಗೆ ಎಲ್ಲಿ ಗಾವಾಗುತ್ತ, ನನಗೆ ಎಂತಲ್ಲಿ ಪೇಶ್ ಅನ್ಸುತ್ತ ಅಂತಲ್ಲೋ ನಾ ಹಾಲು ಕೊಟ್ಟು ಬರಕ್ ನಾನು.
ಹಾ ಹಾ ಇದು ಬೇಕಾಗಿತ್ತು ನಮಗ್ ಪಾಯಿಂಟ್. ಇಲ್ಲ ಅದ್ ನೋಡ್ರಿ, ಯಾಕ ಅವ್ರದ್ದು ಬೇಷ ಆತದ, ನಮ್ಮದು ಬೇಷ ಆಗಲ್ಲೇನು? ಯಾಕ ಅವ್ರು ಹ್ಯಾಂಗ ಮಾಡ್ತಾರ ನಾನು ಹಂಗ ಮಾಡ್ತೀನಿ.
ನಿಂದ ಯಾಕ
ಅವ್ರು ಮುಂಜಾನೆ ಮಾಡಿದ್ರೆ ಮುಂಜಾನೆ ಮಾಡ್ತೀನಿ, ಸಂಜೆಗೆ ಮಾಡಿದ್ರೆ ಸಂಜೆಗೆ ಮಾಡ್ತೀನಿ. ಪೇಮೆಂಟ್
ನಂಗೆ ಮಧ್ಯಾಹ್ನ ಮಾಡ್ಬೇಕು ನೋಡಿ, ಹೆಂಗ್ ಮಾಡ್ತಿ?
ಮಧ್ಯಾಹ್ನ ನೀನು ಹಾಲು ಹಿಂಡು ಅಂದ್ರೆ ಮಧ್ಯಾಹ್ನದ ತಂಬ ಡಬಲ್ ಮಾಡ್ತೀನಿ.
ಹೌದಾ?
ಅದೇನ್ ಜಾಸ್ತಿ ರೇಟ್ ಕೊಡ್ತೀನಿ, ನೀನ್ ಹಾಲು ನನಗೆ ಬೇಕು.
ನಾವಲ್ಲ, ನೀ ಬರೇ ಮುಂಜಾನೆ ಮಾಡ್ತೀನಿ ಸಂಜೆ ಮಾಡ್ತೀನಿ. ನಂಗೆ 24 ಅವರ್ಸ್ ಮಾಡ್ಬೇಕು.
ಪೇಮೆಂಟ್ ಆ ಟೀಮ್
ನೀವು ಹೊತ್ತು ಬಿಟ್ಟು ಹೊತ್ತು ಬಿಟ್ಟು ಮಾಡ್ತೀನಿ ಅಂತ ಹೇಳ್ತಿ.
ಈ ನಮನಿ ನೋಡ, ಈ ನಮನಿ ಅವ ಮಾಡ್ತೀರಿ ಇವ ಮಾಡ್ತೀಯ, ನಿನ್ನ ಅಂಗಡಿ ಮಾತ್ರ ದೇವ್ರ ಹಾಡಿ ಮನೆ ಹೇಳ್ತೀನಿ ಮಗನ, ಹಾಲು ಕೊಡಕ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ ನೋಡಿ ದುಕಾನ್.
ಯವ್ವ ಬಾಯಿ ಬಚ್ಚಾಕಿನಿ. ಯಾಕಾಗೋದಿಲ್ಲ? ಹಾ, ಯಾಕೆ ನಮಗ ಹಾಲು ಕೊಡ್ಬೇಕು ನೀ? ಅಲ್ಲ, ಎಲ್ಲರೂ ತಿರ್ಗಾಡಿ ಕೊಡ್ತಿ, ನಮಗ್ ಕೊಡೋದಿಲ್ಲ. ನೀ ನಮ್ಮ ಅಂಗಡಿಗೆ ಹಾಲು ಕೊಡ್ಬೇಕಂದ್ರ ಕೊಡ್ಬೇಕು, ಅದು ನಡೆಯೋದಿಲ್ಲ. ನಮ್ಮ ಊರಿಗೆ ಬಂದಿದಿ, ನಿಂದ ಕೊಡಬೇಕು ನಮಗ ಹಾಲ,
ನಿಮ್ಮ ಊರಿಗೆ ಬಂದ್ರ ಮತ್ತ ಅದನ್ನ ಕೊಡ್ತೀನಿ, ಬ್ಯಾರೆ ಕೊಡಕ್ ನಾ ಈಗ ಹಂಗ ಇಟ್ಕೊಂಡ್ ಬಂದಿನ, ತಗೋಬರ್ರಿ ಅಪ್ಪ, ಪ್ರಸಾದ ಮಾಡ್ರಿ ಹೋಗ್ರಿ.
ಗಡಿಗಿನ ಹಾಲ, ಅದ ಹಾಲು ಕೊಡ್ಬೇಕು.
ಅಲ್ಲ, ಇಷ್ಟೆಲ್ಲ ಜೋರು ಮಾತಾಡಕತ್ತೀಯಲ್ಲ, ಯಾರು ಮಾಮ ನೀ ಅವಸರ ಮಾಡ್ಬಿಡಬಲ್ಲ, ಎಲ್ಲ ಹೇಳ್ತೀನಿ. ಹೌದು, ಇಷ್ಟೆಲ್ಲ ಜೋರು ಮಾಡಕತ್ತಿಯಲ್ಲ, ನೀ ಯಾರು?
ಕೈಯಾಗ ಬರ್ಕೊಂಡ್ ಬಂದಿವಲ್ಲ. ನಾನ
ಇಷ್ಟು ಜೋರ್ ಮಾಡಾಕ್ ನೀ ಯಾರ?
ನಾನ ವ್ಯಾಪಾರಸ್ಥ.
ಆ
ನೀ ಹಾಲು ಮಾರ್ತಿಲ್ಲ, ನೀ ಮಾರ್ಲಾಕ್ ನಿಂತಿಲ್ಲ ಹಾರ. ನಾ ಅಲ್ಲ, ಇಲ್ಲಿ ಮಾಮ ಕೂತಾನ. ಯಾಕೆ ಹಾಲು ಮಾರಿದ್ರೆ ಕೇಳೋರ ಇಲ್ಲ? ನಿಮಗೂ ಬೇಕಲ್ಲ. ಯಾಕ್ರಿ ನಾ ಕೇಳೋದ್ ತಪ್ಪೈತ್ರೆ? ಅದ್ರಾಗ ಏನ ತಪ್ಪೈತೆ? ನಾ ವ್ಯಾಪಾರಸ್ಥ.
ನಮ್ಮಪ್ಪ ಕುಲಕರ್ಣಿ ಗುಂಡ್ರವನ್ಯಾಗ ಹೋಗ್ತಾನ, ಗೊತ್ತೈತಿಲ್ಲ? ಎಂತ ಎಮ್ಮಿ ಕಟ್ಟೇನಂತ ಗೊತ್ತೈತಿಲ್ಲ? ಅಂತ ಎಮ್ಮಿಗೆ ಇಷ್ಟೆಲ್ಲ ಕೇಳಕತ್ತೀರ. ಬಂಟ ಊರ್ ಬಂಟ ಏ ಬಂಟ
ಏ ಬಂಟಲ್ಲ, ಎಂಟೆದೆ ಬಂಟ.
ಹೊಡ್ಕೋ ಬೇಡ
ಅದು ಬಡದ್ರೆ ಹೇಳದ ನಮ್ದು ಇದು ಹುರುಪ. ನಿನಗ್ ಗೊತ್ತಾಗಲ್ಲ ಎಲ್ಲೆಲ್ಲಿ ಏನ್ ಬಡಿಬೇಕು ಅವಾಗ ಹೇಳ್ತಾವ.
ಹೇಳುತ್ತಾ?
ಎಂಟೆದೆ ಬಂಟ
ಬಡ್ಕೋ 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 ಬಡ್ಕೋ
ಅಲ್ಲ. ಇನ್ನ ನಿಮ್ಮ ಹಾಲ ನಮಗ್ ಕೊಡ್ಬೇಕು ನೋಡು ಒಟ್ಟ.
ಆಹಾ, ನಾ ಕೊಡಂಗಿಲ್ಲ.
ನೋಡು,
ಹಾ, ಹೆಂಗ್ ಬಂದಂಗ ಆಕತ್ರಿ ಈಗ? ಹೆಂಗ್ ಬಂದಂಗ ಆಕತ್ರಿ ಈಗ?
ಅವ್ರು ಬರೋದಿರ್ಲಿ ಅಂತ ಹೇಳೋದು ಬಿಟ್ಟಿದ್ದೆ. ನಾ ಮನಸ್ಸು ಮಾಡಿದ್ದೆ ಅಂದ್ರ ನೀ ಹಾಲು ಮಾರೋದು ನಮ್ಮ ಊರಾಗ ಬೆಳಗ್ ಹರದ್ರೊಳಗ್ ಬಂದಾಗಿತ್ತು.
ಹೌದಾ? ಚಾದ ಅಂಗಡಿ ಚತುರ ಇಷ್ಟೆಲ್ಲ ನೀ ಹೇಳಾಕತ್ತಿಲ್ಲ ಮಗನ, ಎಷ್ಟು ಕಡ್ದಿ ಹೇಳ ನನ್ ಜೊತೆ ಶರತ್ ಹಂಗಾರ.
ನಾ ಬಡ್ದಾಗ ಯಾಕೆ ಬಡಿತೆ, ನೀ ಯಾಕೆ ಬಡ್ದಿ?
ದೋಸ್ತ, ನೀನ್ ನೋಡ್ದಂಗೆಲ್ಲ ನನಗ ಹುರುಪು.
ಹಾ, ಹುರುಪ್ ಹೇಳದ, ಕತ್ತಲಿದ್ದಲ್ಲಿ ಬೆಳಕಿರದ, ಒಳ್ಳೇದಿದ್ದಲ್ಲಿ ಕೆಟ್ಟದಿರದ, ಸೂರ್ಯ ಇದ್ದಲ್ಲಿ ಚಂದ್ರ ಇರದ, ನೀ ಇದ್ದಲ್ಲಿ ನಾನು ಇರವನ.
ಈಗ ಎಷ್ಟು ಕಡ್ತಿ ಶರತ್ ಹೇಳಂಗಾರ?
ಈಗ ಶರ್ತ್ ಅಂದ ಕುಸ್ತಿ ಹಿಡ್ಯಾಕ ಬಂದಿದನು. ಕುಸ್ತಿ ಕಬಡ್ಡಿ, ಕಬಡ್ಡಿ ಒಳಗ ನಿನ್ನ ಎರಡು ಕ್ಯಾಚ್ ಮಾಡಿ ಹಿಂಗ್ ಹಿಡಿದು ಒಗಿಲಿಲ್ಲ ಕೈ, ನನ್ನ ಹೆಸರು ಚಂದ್ರನಾಥ ಅಲ್ಲ.
ಕುಸ್ತಿ ಬ್ಯಾಡ, ಕಬಡ್ಡಿ ಆಡೋಣ ಬಾ. ಆ ದೋಸ್ತ, ನೀನು ವರ್ಷಕ್ಕೆ ಒಂದೊಂದ್ ದಿನ ಆಡ್ತಿ, ನಾ 12 ತಿಂಗಳು ಕಬಡ್ಡಿನ ಆಡ್ತಿರ್ತೀನಿ. ನಾನು ನನಗಿದು ಕಾಮನ್ ಆಗ್ಬಿಡತ್ ನನಗೀಗ.
ಏ ನೀ 12 ತಿಂಗಳು ಆಡ್ತಿರುವಾಗ ಅದ್ರ ಕೋಚರ್ ನಾ ನಿನ್ ಕಬಡ್ಡಿದು.
ಹಾ ದೋಸ್ತ,
ನೀ ಪ್ಲೇಯರ್ ಇದ್ದಿರ್ಬೇಕು, ಕೋಚರ್ ನಾ ನಿನ್ ಮುಂದೆ ಹೇಳು.
ದೋಸ್ತ, ಕೋಚರ್ ಇದ್ರು ಉಪಯೋಗ ಇರಂಗಿಲ್ಲ, ಆಡೋರ್ ಕೈಯಾಗಿರ್ತಾರ. ಕೋಚರ್ ನಿಂತ ಹೇಳ್ತಿರ್ತಾನ ಹಿಂಗ ಮಾಡ ಹಂಗ ಮಾಡತ್ತ, ಮಾಡೋರ್ ಕೈಯಾಗಿರ್ತದ.
ಆ ಮತ್ತ ಆಚಾರ್ಯರು ಹಿಂಗ ತಾಳಿ ಕಟ್ಟಂದ್ಬೇಕ, ಆಚಾರ್ಯ ಶ್ರೇಷ್ಠ ಕಟ್ಟೋರ್ದು ಅದ. ಆಮೇಲ ಆಚಾರ್ಯರಿಗೆ ಮೊದಲು ನಮಸ್ಕಾರ ವಧುವರರು. ಅದು ಇರ್ಲಿ, ಶರ್ತ್ ಕಟ್ತೆ ಅಂದ್ಬೇಕ.
ಮತ್ತೆ ಸದ್ಯ ಹಾ ಮೊದಲು ಒಂದಿಬ್ರು ಹೋಗಿ ನೀ ಅವು ನನಗೆ ಯಾಕ ನಿನ್ ನೋಡಿದ್ರೆ
ಮತ್ತೇನ ಮೈ ಎಲ್ಲಾ ಚುರು ಚುರು ಅಂತ ನೋಡ, ಯಾಕ
ನಿನಗ ಚುರು ಚುರು ಅಂತ ನನಗೆ
ಹಾಲು ಮುಟ್ಟಿದಂಗ ಆಗಕತ್ತೈತಿ.
ಚುಟು ಚುಟು? ಆ ನಿಂದು ಚುಟು ಚುಟು ಗುಳ್ಳು ಗುಳ್ಳು.
ಇಲ್ಲ, ನಂದು ಗುಳುಗಳು.
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರೆ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರೆ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಅಂದೀನಿ ಅವ್ವಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಅವ್ವಾರಿ, ಹುಚ್ಚಿಡಿಸಬೇಡ ನೀ ಪೂರಿ. ಏ ಹುಡುಗಿ
ಮಾಮ ಏನಾತು?
ಚುಟು ಚುಟು
ಎಂತದು?
ನಿನಗೆ ಎಲ್ಲಿ ಆಗತ್ ನನಗೂ ಅಲ್ಲೇ.
ನನಗೀಗ ಚುಮು ಚುಮು ಚೆನ್ನಾಗಿದೆ.
ಹೌದಾ? ನನಗೀಗ ಇಲ್ಲೇ ಒಳಗ ಚಾಲು ಆಗೈತಿ. ಚುಟು ಚುಟು ಒಣತೈತಿ ನನಗ ಚಿರು ಚಿರು ಮಾಡತೈತಿ, ಚುಟು ಚುಟು ಒಣತೈತಿ ನನಗ ಚಿರು ಚಿರು ಮಾಡತೈತಿ.
ಏ ಹುಡುಗಿ ಎನ್ನ ಚಂದ ನಿನ್ನ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನು ತಲೆ ಕೆಟ್ಟ. ಏ ಹುಡುಗಿ ಏನು ಚಂದ ಏನೆಲ್ಲ ಮೈ ಮಾಟ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೇನು ತಲೆ ಕೆಟ್ಟ. ಚುಟ ಚುಟ ಬಣತೈತೆ ನನಗ ಚುರು ಚುರುವಾಗತೈತೆ, ಚುಟ ಚುಟ ಬಣತೈತೆ ನನಗ ಚುರು ಚುರು ಆಗತೈತೆ. ನಗುಲು ಮ್ಯಾಗಲ ಚಂದ ನೀನ, ನಡೆದ ಮ್ಯಾಗಲ ರಾಣಿ ನಾನು, ಹಗಲ ರಾತ್ರಿ ಪ್ರೀತಿ ಮಾಡಬಾರ, ಹಗಲ ರಾತ್ರಿ ಪ್ರೀತಿ ಮಾಡಬಾರ. ನಗುಲು ಮ್ಯಾಗಲ ಚಂದ ನೀನ, ನಡೆದ ಮ್ಯಾಗಲ ರಾಣಿ ನಾನು, ಹಗಲ ರಾತ್ರಿ ಪ್ರೀತಿ ಮಾಡಬಾರ, ಹಗಲ ರಾತ್ರಿ ಪ್ರೀತಿ ಮಾಡಬಾರ. ನಿನ್ನ ಗಿಣಿ ಮೂಗು ಬಣ್ಣದ ಗುಲಗಂಜಿ, ಏ, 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 ಏ. ಈ ನಿನ್ನ ಗಿಣಿ ಮೂಗು ಬಣ್ಣದ ಗುಲಗಂಜಿ, ಮುದ್ದಾದ ಪರಜೀವ. ಏ ಹುಡುಗಿ,
ಏನ್ ಬಾಬು?
ಸೊಟ್ಟ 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 ಹೊಡೆದಂಗಾಗತ್ತ ಹುಡುಗಿ.
ಇದು ಎಂತದು ಹೊಸದ ಇದು ಹೆಂಗದು?
ಕೆಂಪು ಚೋಳ.
ಎಲ್ಲಿ ಕಡಿತ?
ಇಲ್ಲೇ ಬರ್ಮೋಡದಾಗ.
ಯವ್ವ.
ಸೊಟ್ಟ ಸೊಟ್ಟ ಹೊಡೆದಂಗಾತ ಹುಡುಗಿ, ಗಬ ಗಬ ಅಂದಂಗಾತ. ಏ ಸೊಟ್ಟ ಸೊಟ್ಟ ಅಂದಂಗಾತ ಹುಡುಗಿ, ಗಬ ಗಬ ಅಂದಂಗಾತ. ಲಾ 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 ಲಾ. ಹೇ.
ನಮ್ಮ ಅಪ್ಪ ಏನ?
ನಿಮ್ಮಪ್ಪ ಕೇಳಿ ಹಾಲ ಕೊಡಕ್ಕೆ ಅವನಿಗೆ ಕೇಳ ಕೊಡು. ಇದೇನೋ ಒಗದ ಬಿಟ್ಟಲ್ಲ ನನಗ.
ಏ, ಸಾಕ್ ಬಿಡು, ಎತ್ ಬಿಡು, ಸಾಕ್ ಬಿಡು. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ, ಪ್ರೀತಿ ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ, ಪ್ರೀತಿ ನಿನ್ನ ಜೊತೆ ಮಾತಾಡೋ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಏನಾರ ಯಾಕರಿ ಮರ್ಯಾದೆ ನೋಡಿ ಸದ್ಯ ಹಾಲು ಕೊಡಕ್ ಆಗುದಿಲ್ಲ ಅಂದ್ರ ಆಗುದಿಲ್ಲ. ಏನ್ರ ಯಾಕ ಯಾಕ ಆಗ ಕೊಡದಿಲ್ಲ ಅಂದ್ರ ಕೊಡದಿಲ್ಲ.
ಹಾಲು ಕೊಡಲ್ಲ. ನಿಮ್ಮಪ್ಪ ನಿಮ್ಮ ಅಪ್ಪನ ಕೇಳಿ ಕೊಡ್ತೀನಿ ಅಂತ ಸುಮಾರು ಸುಳ್ಳೆ ಮಗನ ಅವನ ನಾನು ಮುಂದೆ ಹೇಳ. ನಮಸ್ಕಾರ.
ಬಗ್ಗ ಬೇಡಲೆ, ಬಾಳ ಹಿಂದ್ ಮಂದಿ ಚಲೋ ಇರಲ್ಲ. ಯಾಕಪ್ಪ ಉದ್ರಿ ಉಪ್ಪಿಟ್ಟ ಯಾಕ ಬೈಲಕತ್ತಿದ್ಯಲ್ಲ? ಎಂದು ಬೀಡಿ ಸಿಗರೇಟ್ ಕೊಟ್ಟ ಹೆಸರಾಗಿದ್ದಪ್ಪ ಉದ್ರಿ ಉಪ್ಪಿಟ್ಟ.
ನಾ ಬೇದೆ ನಿಮ್ಗೆ ಯಾರು ಬೇದ? ನಾ ಬೇದೇನ್ರ? ನಿಮ್ದೇ ವರ್ಣ ಮಾಡ್ಲಕತ್ತಿದ್ದೆ, ಭಾಳ ಚಲೋ ನಿಮ್ಮ ಅಪ್ಪ ಅಂತೇಳಿ. ನಿಮಗೆ ಬೈದಿಲ್ರಪ್ಪ ನಾವು. ಯಾರು ಬೈದವ್ರು ಹೇಳ್ರಿ? ಯಾವ ಬೇಕು ನನ್ನ ಬೈದ ಬೈದವ
ಅಂದ್ರ ನನಗ್ ಬೈದು ಬೇಕು ನನ್ನ ಮಗ ನೀನೇ ಅಂದಂಗಾಯ್ತು.
ಏನ್ರಿ? ಈಗ ಬಂದಿರಿ, ಇಬ್ಬರು ನೋಡು, ಒಬ್ರು ಬೇಕತ್ತ, ಒಬ್ರು ನಡ್ಬರ್ಕ್ ಬೇಕು ನ್ಯಾಯ ಮಾಡ್ಬೇಕಂದ್ರ.
ಈ ಕಡೆ ಬಾತ,
ನಿಮ್ ಮಗಳು ನಮಗ್ ಕೊಡಾಕ್ ವಲ್ಲ ಅಂತ ನೋಡ್ರಿ.
ನ್ಯಾಯ ಮಾಡ್ಬೇಕಾ? ಹಲೋ, ಅದೇನ ಪಾನ್ ಶಾಪ್ ಅಂಗಡಿ ಏನ ಮಗನ ಕೊಡ್ಲಾಕ?
ಹಾ
ಹಾಲ್ರಿ, ಹಾಲ.
ಏನ್ ಕೊಡ್ಬೇಕು ನಿನಗ? ಯಾಕೆ ಕೊಡ್ಬೇಕು ಹಾಲ?
ಯಪ್ಪ
ಹೇಳವ, ನಿಂದೇನ್ ನ್ಯಾಯ?
ಈಗ ನೋಡ್ರಿ, ಹಾಲು ಒಟ್ಟು ನಮಗ್ ಕೊಡ್ಬೇಕಂದ್ರ ಕೊಡ್ಬೇಕು ನೀವು. ನೋಡು, ನಮಗ ಇಟತನ ಬರತನ ಏನದ ಅಂತಾರ.
ಯಪ್ಪ, ಇವನ್ ಜೊತೆ ಏನು ಸುಳ ಈ ನಮನಿ ಹೇಳ್ತಾರ ಬಿಡ ಯಪ್ಪ. ಇವಾಗ ಯಾಕೆ ಕೊಡೋಕ ಉದ್ರಿ ಸಾವ್ಕಾರ ಹಳೆ ಉದ್ರಿ ಸಾವ್ಕಾರಗ.
ಸುಮ್ಮನೆ ಅಂದ್ರ ಬಾಯಿಗೆ ಬಡದ್ನಿ ಅಂದ್ರ ಬಾಯನ್ ಹಲ್ ಬಿಡ್ಬೇಕು.
ಏಯ್ ಯಾರ ನಾ ಉದ್ರಿ ಸೌಕಾರ?
ಮೊದಲೇ ಅದ ಅನಾದಿಗೆ ಉದ್ರಿ ಎಲ್ಲ ಕುಂಟಿಲ್ಲ ನಡ್ಬರ್ಕ್ ಬಂದು.
ಏ ಏನಂದಿ ನಮ್ಮನೋನೆ?
ಇಲ್ರಿ ಚಾದ ಅಂಗಡಿ ಉಪ್ಪಿಟ್ಟು ಏನ್ ತಡಂಗಿಲ್ಲ, ಹರ್ಕೋಬೇಡ.
ಏ ತಡ್ರಿ, ನಮಗ್ ತಾಳ್ಕೊ, ಯಾರ್ಯಾರ ಏನ ತಾಳ್ಕೊ. ಉದ್ರಿ ಅಂದ ಇನ್ನೇ ಬಂದ್ ನೋಡಿ. ಸರಿ, ಈ ಕಡೆ ಬರ್ರಿ.
ಏಯ್ ಅಂತಿನೋ
ಏನ್
ಬೇಡ ನನಗ ಸರಿ.
ಅಂತಿನೋ ಬಾರೋ ಬಾರೋ ಬಾ, 10 ಸಲ ಅಂತಿ.
ಎತ್ತ ಎತ್ತು ಬಾಯಾಗ ಹಳ್ಳಾಗ ಗುತ್ತಾರ ಅವ್ರು. ಎದ್ದು ಬರ್ರಪ್ಪ ನೀವು ಹೊಸು ಮಂದಿ.
ನೀ ಸರಿ.
ನಾ ಉದ್ರಿ ನಿಂದರ ಎತ್ತು ನಂದರ ಎತ್ತಿರಿ ಅಲ್ಲ ವಜ್ರಿ. ಹಾ ಉದ್ರಿ ಆತ. ಏ ಗುದ್ದಾಡ ಹೇಳ್ರಿ ಮಗಳಿಗೆ, ಬರೇ ಹತ್ತದ್ ಮಾಡ್ತಾಳ.
ಎತ್ತೆತ್ತಿ ಹಂಗ ಹೇಳಕ್ಕಿ.
ನಮ್ಮ ಪಿಳಿ ಸೆಳಿಸೆ ಹಿಂಗಾಗಿ ನೀವ.
ಹಾ ಇದು ಕರೆ.
ಯವ್ವ ಜರ ತಡಿಯರ ತಡಿ, ನ್ಯಾಯಾರ ಮಾಡ್ಲಕ್ ಬಿಡು,
ಹೊಡಿ ಇನ್ನೊಂದೆರಡು ಮೆಟ್ಲಿ.
ಏಯ್
ಮಾತಾಡ್ಬಿಡಲಾಗಿರಿ. ಸುಮ್ನೆ ಬರ್ಸ್ಯಾರ ನನ್ ನಾಟಕ ಪಾತ್ರ.
ತಿಳಿಲಾರ್ದಂಗ ಆಗ್ಯದ ನನಗ.
ಏ
ಯಪ್ಪ
ಜರ ತಡಿ, ನಾನು ಬಾಳ ಮಾಡಿ ನಾಟಕ, ಜರ ತಡಿ.
ಹಾಲು ಕೊಡಲಾಗ್ಯಾಳ ನೋಡ್ರಿ.
ಅವ್ ಏ ಹಾಲು ಬೇಕಿಲ್ಲ, ಆಗಳ ಸುಟ್ಟೈತಿ, ಎಣ್ಣೆ ಹಚ್ಚಿ ಹೊಯ್ಕೊಳಕತ್ತಿ, ಜರ ನಿಂದ್ರು, ದಮ್ಮರೆ ಬರ್ತದ ಅಲ್ಲಿ ನಿನಗ.
ಹೌದು,
ಜರ ತಡಿ, ನಿನಗ ಹಾಲು ಬೇಕಿಲ್ಲ, ಸುಮ್ ನಿಂದ್ರು.
ಹಿರಿಯ ಮಂದಿ ಅಂತೇಳಿ ಮಂದಿ ಮರ್ಯಾದೆ ಕೊಟ್ಟಿನ.
ಹಾ ಹಿರಿಯವಿದೆ ಅಂತ ಕೊಡು, ಇಲ್ಲಂದ್ರೆ ಜಾರ್ಜ್ ಹಿಂದ್ ಹೋದ್ನಿ ಅಂದ್ರೆ ಮುಂದ್ ಹೋತ್ ನೋಡು, ಸುಮ್ ನಿಂದ್ರ ಜರ. ಯವ್ವ ಈಗ ಇವನು ಮಾರಿ ನೋಡಿ ಹಾಲು ಕೊಡೋದು ಬೇಡ. ಇವ್ರವ್ ಅದರಲ್ಲ ಅನ್ನಪೂರ್ಣಮ್ಮ, ಮೊನ್ನೆ ಸಂತ್ಯಾಗ ಸಿಕ್ಕಿದ್ರು ಮಾಲಕರ, ಚಂದ್ರನ್ ದುಕಾನಕ್ಕೆ ಹಾಲು ಕೊಡಂತಂದ್ರು.
ಹಾ ಹೂವ
ಹೌದಾ?
ಅವ್ರು ಮಾರಿಯರ ನೋಡಿ ಅವ್ರಿಗೆ ಮರ್ಯಾದೆ ಕೊಡ್ಬೇಕಲ್ಲ.
ಕಳ್ಳ ಕರಗಿ ಅದ್ ನಿಂದು
ಹೌದಪ್ಪ.
ಕಳ್ಳ ಕರಿಗಾರ ಸುಕುಮಾರ್ ಚಂದ್ರ ಕಳ್ಳ ಕರಿಗ್ಯದ ನಿನಗ
ಹಿಂಗ ಮಾಡಿ ಮಾಡಿ ರಾಯಚೂರ್ಗೆ ಹೋಗಿದ್ದಿ.
ಕೊಡಮ್ಮ ಹಾಲು ಕೊಡಮ್ಮ.
ಅಪ್ಪ, ಪಾಪಾಜಿ, ಡ್ಯಾಡಿ ಬಾಯ್, ನಾ ಇವನ ಅಂಗಡಿಗೆ ಹಾಲು ಕೊಡ್ಬೇಕಾದ್ರ ನನ್ನ ಕರಾರು ಕಂಡೀಷನ್ ಬಾಳದು.
ಹಾ ಜಗ್ ಬೇಡ. ಹಾ
ಅದಕ್ಕೆಲ್ಲ ಹ್ಞೂ ಅಂದ್ರೆ ಅಷ್ಟ ನಾ ಕೊಡಕ್, ಇಲ್ಲ ಅಂದ್ರೆ ಇಲ್ಲ.
ನೀ ಏನಂದೆಪ್ಪ ಉದ್ರಿ ಉಪ್ಪಿಟ್ಟ?
ನಾ ಒಪ್ಪದಲ್ಲ ನಿನ್ನ ಕಂಡೀಷನ್ಗ. ಇವತ್ತೊಂದ್ ದಿನ ಎಲ್ಲರೂ ಒಪ್ತೀರಿಲ್ರಿ?
ಕಂಗ್ರಾಚುಲೇಷನ್.
ಒಪ್ಪಾರ ನಮ್ ಪಾರ್ಟಿನ ಹೇಳ ಕಂಡೀಷನ್ ಹೇಳ ನಿನ್ನ ಕಂಡೀಷನ್ ಬೇಕಾದ ಒಂದೊಂದಾಗಿ ಉದುರ್ಸು.
ಹೇಳವ ನಿನ್ನ ಕಂಡೀಷನ್ ಏನದ? ಪಟ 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 ಉದುರುಸು.
ಹಾ
ಯಪ್ಪ, ನಾ ಹಾಲು ಕೊಡಾಕ್ ಹೋದಾಗ ನಾ ಒಂದ ಸಲ ಕರಿಯಾಕಿ, ಒಂದ ಸಲ ಬರ್ರಿ ಬರ್ರಿ ಅಂತ ಕರೆದ್ರ ಬಂದು
ಹೌದು ಬರೋಬರಿ ಅದ,
ಹಾ
ಹಾಲು ತಗೊಂಡೋಗಿ ಜರ್ಗಿದ್ದಂಗ ಕೈ ಕೊಡ್ಬೇಕು ಅಂದ್ರ ನಾ ಕೊಡಕ್ಕಿಲ್ಲ ಅಂದ್ರಿಲ್ಲ.
ತಗೋಬೇಕು ಹಾಲು ಬರೋಬರಿ ಐತಿ. ಒಂದೇ ಸರ್ತಿ ಓದಿರ್ತಾನ ಹುಲ್ಗಾಯ, ದಿನ ಒಂದೇ ಸರ್ತಿ ಓದಿರ್ತಾನ, ಪಟಕ್ನೆ ಬರಲ್ಲ.
ಒಪ್ಪಿ ಒಪ್ಪಿ ಒಂದ ಸಲ ಬಂದ್ರೆ ಸಾಕ್ರಿ. ಅಷ್ಟು ಮೊದಲು ಒಂದ್ ಸಲ ಮಾಡಮ್ಮ ವ್ಯಾಪಾರ, ಆಮೇಲೆ ಇರ್ತದವ.
ಈಗ ಹ್ಯಾಂಗ ಮುಂದೆ ಹ್ಯಾಂಗ ಹೇಳು, ನೀ ಏನಂತ ಹೇಳು.
ಹಾ ಒಪ್ಪಿನಿ, ಒಂದ್ ಸಲಕ್ಕೆ ಒಪ್ಪಿ ಮುಂದಿರ್ತದಲ್ಲ.
ಹಾ ಮತ್ತ ನಿನ್ನೇನವ ಕಂಡೀಷನ್
ಯಪ್ಪ, ಇನ್ನೊಂದ್ ಕಂಡೀಷನ್,
ಹಾ
ಏನು?
ನಾ ಹಾಲು ಕೊಟ್ಟಿಂದ ಆ ರೊಕ್ಕ ಚರ್ಗಿ ಒಳಗ ಹಾಕಿ ಕೊಡ್ಬೇಕು. ಅದೆಲ್ಲಿ ಮತ್ತು ಸಿಂಗಾರಿ ಬಂದ್ರ ಒಯ್ಬೇಕ, ನನ್ನ ಕಡೆಯಿಂದ ಆಗುದಿಲ್ಲ ಅದನ್ನ ಕೇಳು.
ಏನಂತಪ್ಪ ನೀ ಏನಂತ ಇದಕ್ಕ?
ಎಲ್ಲ ಒಪ್ಪಲಾಕ ನಾ ಏನು ಹುಚ್ಚಪೀರೇನು? ಅಲ್ಲ, ಹೇಳೋದ್ ಹೇಳ್ತೀರಿ, ಹೇಳೋದ್ ಹೇಳ್ಬೇಕು ಅಲ್ಲ. ಅದು ಮೊದ್ಲಿನ ಕಂಡೀಷನ್ ಒಪ್ಪದೆ.
ಹಾ
ಹಾಲು ಚರಿಗೆ ಹಾಕಿ ಕೊಟ್ರೆ ನಮ್ ಕಿಮ್ಮತ್ತ,
ಅಲ್ಲ, ಚರಿಗ್ಯಾಗ ಹಾಕೊಟ್ರೆ ನಿನಗೇನ್ ತ್ರಾಸ?
ನಮ್ಮ ಡಿಮ್ಯಾಂಡ್ ಕಮ್ಮಿ ಆಗ್ತದ. ಅದಕ್ಕ ನಿನ್ನ ಮಗಳ ಕೈಯಾಗ ಕೊಡು ಅಂದ್ರೆ ಕೈಯಾಗ ಕೊಡ್ತೀನಿ.
ಏನದು ಏನದು
ಓಯ್ ಓಯ್ ಏಯ್,
ಏ ಏನದು?
ಯಪ್ಪ,
ಡೈರೆಕ್ಟ್ ಇಡು ಅಂದ್ರೆ ಅಲ್ಲ ಇಡ್ತೀನಿ.
ಎದ್ರಾಗ ಇಡ್ತಿ, ಏನ್ ಇಡ್ತಿ?
PhonePe Modi India, digital India. Direct ಇಡೋದಂದ್ರ ಕ್ಯಾಶ್ನ್ಯಾಗ ಕೊಡೋದು, ಅಲ್ಲ ಇಡೋದಂದ್ರ ಫೋನ್ ಪೇದಾಗ ಇಡೋದು.
ಆ ನನಗ ಹಂಗ ಇಡ್ಬೇಕು, ಹೆಂಗ್ ಮಾಡ್ತಿ?
ಹಂಗ ಇಡೋದಂದ್ರ ಡೈರೆಕ್ಟ್ ಕರೆಂಟ್ ಅಕೌಂಟ್ ತೆಗಮ್. ಇರ್ಲಿ, ಹಿಂಗ ಒಪ್ಪಿನ, ಇದನ್ನು ಕಂಡೀಷನ್ ಒಪ್ಪಿನ ನೋಡು.
ಹಾ
ನೀವ್ ಹೆಂಗಂತೀರ ಹಂಗ.
ಮುಂದವ?
ಹಾ ಅಷ್ಟ ಅಲ್ಲ, ಮತ್ತೆ ನೋಡಿಲೆ ಆದಿತ್ಯವಾರ ಅದು ಇದು ಎಲ್ಲ ಇದ್ದಾಗ ಕೊಡ ಅಂದ್ರ ನನ್ನ ಕೈಲೇ ಕೊಡಕ್ ಆಗುದಿಲ್ಲಪ್ಪ. ಅದೊಂದ್ ಕೇಳು.
ಹೌದು ಬರೋಬರಿ.
ಇಲ್ಲಿ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ. ಕಂಡೀಷನ್ ಅವ್ರು ಹೇಳೋದು ಅಲ್ಲ, ಕಂಟಿನ್ಯೂ ಬಂದು ಕೊಟ್ಟಿರ್ತೀನಿ.
ಆ
ಅದೊಂದು ಹಿಡ್ದ ಎರಡು ಎರಡು ದಿನ ಗ್ಯಾಪ್ ಯಾಕ
ಅಮಾಸಿಗೆ ಮಾಸಿ ನಾವು ಮತ್ತೆ ತಿಕ್ಕುದಿಲ್ಲ,
ಹೌದು ಬರೋಬರಿ ಆಯ್ತು.
ಏನ್ ತಿಕ್ಕಲ್ಲ?
ಅವರು ಸಂಪ್ರದಾಯ ಇರ್ತಾವ, ಹಂಗಂದ್ರೆ ಏನು?
ಚರಗಿ ಬಟ್ಲ ನಿನ್ನ ತಿಕ್ಕುದ್ರ ಅಂದಿನ ನಿನ್ನ ತಿಕ್ಕೊಡ್ಬೇಕು.
ನೀ ನಾವ ತಿಕ್ತಿ, ನಾವ್ ಒಬ್ರೇನು? ಹೂಗಾರ ಮಲ್ಲು ದಿನ ಮನ್ಯಾಗ ತೊಳಿತಾನ, ಒಡ್ಡಾಡಿ ನಿಂಗೂ ದಿನ ತೊಳಿತಾನ. ನಮ್ಮ ದೋಸ್ತರ ಅವ್ರ ನಡಿನೇ ನಾವು ಕಲ್ತೀವಿ. ನನಗೂ ನಿನಗೂ ಎರಡನೇ ಇಂಥದ್ ಗಂಟೆ ಬಿದ್ದ
ಯಪ್ಪ,
ನೀ
ಮಾಡಮಲ್ಲ, ಅದು ಒಪ್ಪಿವಿ.
ಹಾಲು ತಗೊಂಡಾಗಿಂದ ಇದು ಎಮ್ಮಿ ಆಕಳದ ನೀರೈತ
ಅವ್ವ
ಗಟ್ಟಿ ಐತಿ ಅಂತ ಅನ್ಬಾರ್ದು. ಅದಕ್ಕೆ ಹೇಳು.
ಅನ್ಬಾರ್ದು.
ನಿಮ್ಮ ಸಿಂಗಾರಿ ಹಾಲು ತರದು ನೀರ್ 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 ಇದ್ರು ಒಪ್ತೀವಿ. ಆದ್ರ ಟಾಕಿ ಬಲಿ ಕತ್ತಿ ನಿಂತಿದ್ದು ಹಿಂಡ್ಕೊಂಡ್ ಬಂದ್ರ ನಾ ಏನು ಹೊಯ್ಕೊಳ್ಳೆ ನನ್ನ ಯಾಕೆ ತಗೊಂಡ ಅಲ್ಲಿ ನೋಡಿ ಒದರ್ ತಂದ್ ನೋಡಕಿನ್ ಮಾರಿ ನೋಡಿ.
ಅದು ಎಮ್ಮೆದಲೇ ಅಪ್ಪ.
ನನ್ನ ಮಾರಿ ನೋಡೆಲ್ಲವು ನಿಂದ ನೋಡಿ ಒದ್ರಕತ್ತದ ಈಗ.
ಕತ್ತಿ ಹಾಲು ಹ್ಯಾಂಗ್ ತರ್ತಾರ್ಲಿ ಬದಮಾಸ? ಕತ್ತಿ ಹಾಲು ಹ್ಯಾಂಗ್ ತರ್ತಾರ?
ಕೇಳ್ರಲ್ಲ, ನಿಮ್ಮ ಮಗಳು ತಂದ್ರ ಏನ್ ಮಾಡ್ತಾಳ? ಕತ್ತಿ ಮೆರವಣಿಗೆ ಮಾಡಿ ಓಡಿಸ್ಲಾ ಮನೆ ಊರಾಗ ತಿರ್ಗ್ಸ್ಲಾ?
ಅಲ್ಲ ಅಂದವ್ ನೀ
ನೀ ತಿರ್ಗಸ್ ಹೋಗು, ನಮ್ಮ ಎಮ್ಮೆ ಹಾಲ ತರೋರು ನಾವು.
ಹೌದೇನು?
ಯಪ್ಪ ಮತ್ತೆ
ಆಯ್ತ್ ನೀವು ಹೋರಿ.
ಹೇಳವ್ವ, ಹೇಳು ಹೇಳು.
ಹಾಲು ತಗೊಂಡ್ ಹೋದಾಗ ಒಳ ಮಳ ಕೈ ಇಟ್ಟು ನೋಡಂಗಿಲ್ಲ, ಒಂದ ಸಲ ಕೈ ಇಟ್ಟು ನೋಡ್ಬೇಕು.
ಈಗ ಹ್ಯಾಂಗನು ಹಾಲು ಮರ್ಲಾಕ್ ಹೊಂಟಾಳ ಸಿಂಗಾರಿ, ಶಾಂಪಲ್ ಇಟ್ಟು ತೋರ್ಸತ್ ಹೇಳ ಅದ್ರಾಗ.
ಹಾಲಿಂದ
ಆಯ್ತವ್ವ, ಆ ಚರ್ಗನ ಹಾಲು ತೋರಿಸ್ಬಿಡು.
ಯಾರ್ ಬೇಡ ಅಂದ್ರ ಡಿಗ್ರಿ ಇಟ್ಟು ನೋಡಣ.
ಆ ಚರ್ಗನ ಹಾಲು ತೋರಿಸ್ಬಿಡವ್ವ.
ಹಾ, ಡಿಗ್ರಿ ಮೊನ್ನೆನೆ ತಂದಿ ಹೊಸದ್ ಬೆಳಗಾವ್ಲಿಂದ.
ಎಲ್ಲಿಂದ್ರ ತುಂಬಾ ನಿಂದ ಹಳೇದಾಗಿತ್ತ ಮೊದ್ಲಿಂದ
ಬರೋಬರಿ ಅದು. ತಪ್ಪು ಬೇಡ, ಹಿಂಗ್ ಬಳ್ಳ ಹಾಕ್ಲಾಕ್ ಬರ್ಲ, ಮನಿಗಾರ ಕರ್ಕೊಂಡು ಹೋಗು.
ಅಟ್ಟು ಉದ್ದ ಅದ ನಮ್ದು ಅಲ್ಲಿಗೆ ಸೇರತನ ಕೈ ಹಿಂಗ ಕಟ್ ಮಾಡ್ಲಿ ಬರ್ತದ.
ಯಾಕೆ ಅಕ್ಕಿ ಕೊಟ್ಟ ಹಾಲು ಬೇರೆ, ನಾ ಹಾಲು ಹಾಕ್, ಬಳ್ಳ ಹಾಕು ಮಗನೇ. ನಾರ್ತಾವಲೇ, ಬಳ್ಳ ಹಾಕು. ಗಿಂಡಿ ನಾರ್ತಾವ ಮತ್ತ. ಬಾಳ ದಿನ ಹಾಕಿದ್ರ ಹಾಲು ಗಿಂಡಿ ನಾರಲ್ಲ, ಅಡವ್ಯಾಗ ಹುಟ್ಟದವನ್ ಹಾಕ, ಬಳ್ಳ ಹಾಕು.
ಒಳಗ ಹಾಕ. ಅಯ್ಯವ್ವ, ಬಾ ಹಾಕ್ಬೇಡ.
ಹಾ ಅಲ್ಲ, ನಿನಗ್ಯಾಕೆ ತ್ರಾಸ? ಅವ ಅಲ್ಲಿ ಹಾಕ್ಲಕತ್ತಾನ ಬಳ್ಳ. ಸುಮ್ಮ ನಿಂದ್ರ ಜರ.
ಯಪ್ಪ ನೋಡಲ್ಲಿ
ಮೊದಲೇ ಗಟ್ಟಿ ಅದಲಿ ಹಾಲ, ಹಗೂರ್ ಹಾಕು.
ಸಿಂಗಾರಿ, ನಿನ್ನ ಆಡೋ ಮಾತು ಬಿರ್ಸಾದ್ರು ಹಾಲು ಮಾತ್ರ ಭಾರಿ ಪ್ಯೂರ್.
ಇಲ್ಲಿ ನೋಡ್ತಮ್ಮ,
ಎಟ್ಟು ಪ್ಯೂರ ಈಗ ಹೇಳಿ ನಮಗೆ ಇರ್ಲಿ.
ಇಲ್ಲಿ ಹಾಲು ಗಟ್ಟಿ, ಎಮ್ಮಿ ಹಾಲ ನೀರ್ ಕಡಿಮೆ ಮಿಕ್ಸ್ ಮಾಡ್ತೀವಿ ನಾವು.
ಇಲ್ಲಿ ನೋಡ, ಇನ್ನ
ಇವತ್ತಿನಿಂದ ನಿಮ್ ಅಂಗಡಿಗೆ ನಮ್ ಹಾಲು ಚಾಲು.
ಹಾಲ್ ನೋಡಿ, ಇನ್ನ ಬಳ್ಳಿಗೆ ಸೋರಲ್ಲ, ಗಟ್ಟಿ ಇದ್ರ ಹತ್ಕೊಂಡದ.
ಸೋರ್ತದಲ್ಲಿ.
ಯಪ್ಪ, ಅದು ಎಲ್ಲ ಮುಗೀತು.
ಹ
ಇನ್ನು ಮುಂದೆ ನೀ ಅವ್ರ ಅಂಗಡಿ ಚಾ ಕುಡ್ದೆ ಅಂದ್ರ ಉದ್ರಿ ಕೊಡಕ್ ಹೋಗ್ಬೇಡ.
ಏ ಒಂದ್ ಕೆಲ್ಸ ಮಾಡ್ರಿ, ಹಾಲಿನ ವ್ಯಾಪಾರ ಅಂತ ಮುಗ್ಸಿದ್ರಿ. ಯಪ್ಪ ಗುಂಡೂರಾಯರ, ಇಲ್ಲಿ ಚೌಡಮ್
ಯಪ್ಪ ಅಂತಿ, ಮತ್ ಗುಂಡೂರಾವ್ ಅಂತಿ.
ಯಪ್ಪ
ಅಲ್ಲ, ತಂದಿ ಸಾಮಾನ್ ಇದ್ದವ್ರಿಗೆ ಯಪ್ಪ ಅಂತೀವಿ, ಮಾವು ಮುಂದ್ ಅಂತೀವಿ. ಮೊದಲು ಯಪ್ಪ ಅಣ್ಣನೇ ಅನ್ನೋದು, ಯಪ್ಪ ಅಣ್ಣ ಅಂದವ್ರು ಎಷ್ಟು ಮಂದಿ ಮಾವದೇರಾಗಿಲ್ಲ.
ಮಾವ ಅಂದ್ರ
ಇರ್ಲಿ, ಚೌಡಮ್ಮಾಯಿ ಜಾತ್ರೆಗೆ ಒಂದ್ ನಾಟಕ ತೋರ್ಸ್ಕೊಂಡ್ ಬರ್ತೀನಿ ನೋಡ್ರಿ.
ಹೇಳು, ಮುಂದೆ ಹೇಳು. ಬೇಡ,
ಅವ್ರ ಅಂಗಡಿ ಚಾ ಉದ್ರಿ ಕುಡಿಬೇಡಪ್ಪ, ಯಾಕ ವ್ಯವಹಾರ ಸರಿ ಇರಕ್ಕಿಲ್ಲ, ಅದಕ್ಕ ನೀ ಕುಡಿಯಕ್ ಹೋಗ್ಬೇಡ, ರೊಕ್ಕ ಕೊಟ್ಟು ಕುಡ್ದು ಬಾ ನೀ.
ಇಲ್ಲ,
ಚಾ ಬಿಡು, ನಾಟಕ ತೋರಿಸ್ತೀನಿ. ನಾಟಕ ಬಂದದ.
ಯಾವ್ದು
ಮನ್ನಿನ ನಾಟಕನೇ ರಗಡೆ ಆಗ್ಯದ ನಮಗ.
ಯಾವ್ದದ?
ನಾಟಕ ಕರಿಕಿಯಲ್ಲಿ ಮಲಗಿದ ಕರಿನಾಗರ.
ಹಾ, ನನಗ ಅದು ಇಷ್ಟ ಇಲ್ಲ.
ನೋಡಲ್ಲ,
ಆಯ್ತು, ಯಾವಾದ್ ಬೇಕು?
ನನಗ ತೊಡಗೇರಿದ ಮಿಡಿನಾಗರ ಬೇಕು.
ಅಂತವೆಲ್ಲ ನೋಡಲ್ಲ.
ಯವ್ವ ಗುದ್ಲಿಂಗ ಬಸವ
ಯಾವದ್ ನಾಗರ ಬೇಕವ ನಿನಗ?
ಇರ್ಲಿ. ಏ ನಡಿ ನಡಿ ಅಂಗಡಿ.
ನಾಗರ ಬೇಕಾ? ಕೊಡಿಸ್ತೀನಿ ತಡಿ.
ಈಗ
ಅಲ್ಲಿ ಮಯ್ಯ ಮಕ್ಕೊಂಡನ ಒಡ್ಡಡಿಗೆ ಮಯ್ಯ ಕಟ್ಟಿ ಹೊಯ್ಕೊಲಕತ್ತದ.
ಇದು ಅವ ಯವ್ವು ಇನ್ನೊಂದ್ 2 ವರ್ಷ ಮಕ್ಕಳವ.
ಇರ್ಲಿ ಬಿಡು.
ಈಗ ನಿಮ್ಮ ಈಗ ಮುಗೀತು ವ್ಯಾಪಾರ,
ಏಯ್, ಇವತ್ತಿನಿಂದ ಹಾಳ ಮಾತಾಡ್ಬೇಡ. ಇವತ್ತಿನಿಂದ ಹಾಲ್ ಚಾಲು, ಹಾಲ್ ಚಾಲು ನಿಮ್ಮ ಅಂಗಡಿಗೆ.
ಹಾಲ್ ಚಾಲು, ಅಂಗಡಿ ಹೊಸದ್ ಹಿಡ್ದಿವಿ.
ಐತಲ್ಲ, ಸಂತೋಷ ಐತಿಲ್ಲ?
ಜಗನ್ನಾಥ ಗೌಡ್ರ ಕಾಂಪ್ಲೆಕ್ಸ್ ನಾಗ ಅಂಗಡಿ ಹಿಡ್ದಿವಿ. ಆ ಅಂಗಡಿ ದಾರಿ ಗೊತ್ತಿಲ್ಲ ಮಗಳಿಗೆ, ತೋರ್ಸ್ಕೊಂಡ್ ಬರ್ತೀನಿ ನೀ ನಡಿ.
ನೀವು ಮಾತಾಡೋ ಓಸು ಪುಸ್ತಕದಾಗ ಇಲ್ಲ.
ನಡೀರಿ.
ನಡಿ ಮಗಳ, ಮನೆಗೆ ನಡಿ.
ಏಯ್ ಗಗ ಏಯ್.
ಓನ.
ಏ.
ದಯವಿಟ್ಟು ಜಗದೀಶ್ ಅವರ ಡ್ರೈವರ್ ಖಲೀಲ್ ಅಂತೇಳಿ ದಯವಿಟ್ಟು ವೇದಿಕೆ ಹತ್ರ ಹಿಂದ್ಗಡೆ ಬರ್ಬೇಕಾ? ಚಿಂಗಾರಿ, ಏನೇನ ಟೆನ್ಷನ್ದಾಗ ಏನೇನ ಬಂದ್ ಹಿಂಗ್ ನೆನಪಾರ್ತ ನೋಡು. ಅಪ್ಪಂತ್ರ ಹೋದ. ಯಾಕೆ ಬಡ್ದಾಡ್ತಿ ತಮ್ಮ ಮಾಯಾ ಮೆಚ್ಚಿ ಸಂಸಾರ ಮೆಚ್ಚಿ.
ನೀ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ, ಮಣ್ಣ ಮುಚ್ಚಿ. ನೀ ಹೋಗೋದರಿಯೇ ತಮ್ಮ ಕಣ್ಣ ಮುಚ್ಚಿ, ಮಣ್ಣ ಮುಚ್ಚಿ. ಯಾಕೆ ಬರ್ದಾಡ್ತಿ?